ಇದು ನಮ್ಮ ಸೈಡು ಕಾರೆ ಹಣ್ಣು ಅಂತಾರೆ, ನೀವೇನಂತೀರಂತ ಗೊತ್ತಿಲ್ಲ. ಬಟ್ ನಮ್ಮ ಮಾವ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ವಲ್ಲ, ಇಲ್ಲಿ ಮನೆ ಹತ್ರನೇ ಒಂದು ಚಿಕ್ಕ ಗಿಡ, ಬಟ್ ತುಂಬ ಹಣ್ಣು ಬಿಟ್ಟಿದೆ. ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾಯಿಂದ. ಚಿಕ್ಕ ಗಿಡ ಎಷ್ಟೊಂದು ಹಣ್ಣು ಬಿಟ್ಟಿದೆ, ಯಾವ ಸ್ಟೋರಲ್ಲೂ ಸಿಗಲ್ಲ ಇದು ಫ್ರೂಟು. ಇದಕ್ಕೆ ಸ್ವಲ್ಪ ಕಲ್ಲು ಹಾಕಿ ಇಟ್ಟರೆ ಒಂದೇ 1 ಆರ್ 2 ಡೇಸ್ಗೆ ಫುಲ್ಲು ಹಣ್ಣಾಗಿ ಹೋಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿದೆ ನೋಡಿರಿ, ಕಿತ್ಕೊತಾ ಇದ್ದೀವಿ. ನಮ್ಮಮ್ಮ ಅವರು ಹಾರ್ವೆಸ್ಟ್, ಕಾರೆ ಹಣ್ಣು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ ಶಶಿಕಲಾ ಅವರು. ಬೇಕಂತ ಹಠ ಮಾಡ್ತಾಯಿದ್ದೆ, ಅದಕ್ಕೆ ಕೊಡ್ತಾಯಿದ್ದೀನಿ. ಯಾಕೆ ಅಂದರೆ ಯಾವ ಮಾರ್ಕೆಟಲ್ಲೂ ಸಿಗದಿರೋ ಫ್ರೂಟ್ ಇದು. ನಿಮ್ಮ ಕಡೆನೂ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ನೆನೆ ತೋರಿಸಿದ್ನಲ್ವಾ ಹಣ್ಣು, ಒಂದು ಡಬ್ಬದಲ್ಲಿ ಹಾಕಿಟ್ರೆ ಹಣ್ಣಾಗುತ್ತೆ ಅಂತ. ಇವತ್ತು ಹಣ್ಣಾಗಿದೆ ಇದು ಕಾರೆ ಹಣ್ಣು. ನೋಡಿ, ಕಾಯಿ ಅಂದರೆ ಇಷ್ಟು ಗಟ್ಟಿ ಇರುತ್ತೆ, ಆಮೇಲೆ ಈ ಥರ ಕಲರ್ ಇರುತ್ತೆ ಅದು. ನೋಡಿ ನಮ್ಮ ಅಕ್ಕ, ಅದೇ ಹಣ್ಣಾದರೆ ನೋಡಿ ಹಾಕಿದ ತಕ್ಷಣ ಕರ್ಗೋಗುತ್ತೆ. ಇಷ್ಟೇ. Thank you so much, bye bye. ನಿಮಗೆ ಇದು ರಿವ್ಯೂ ಮಾಡಿ ತೋರಿಸ್ಬೇಕಾಗಿತ್ತು, ಅದಕ್ಕೆ ಡಬ್ಬಿಲ್ ಹಾಕಿ ಇಟ್ಟಿದ್ದು ಅಷ್ಟೇ. ಗಿಡದಲ್ಲೂ ಹಣ್ಣಾಗುತ್ತೆ ಆದರೆ ಅದು ತುಂಬ ಲೇಟ್ ಅಲ್ವಾ, ಅದಕ್ಕೆಲ್ಲ ಕಿತ್ಕೊಬಂದು ಹೀಗೆ ಮಾಡೋದು ನಮ್ಮ ಹಳ್ಳಿಯಲ್ಲಿ. ನಿಮಗೂ ಈ ಹಣ್ಣು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.